ಎಲ್ರಿಗೂ ನಮಸ್ಕಾರ. ಆಲ್ ಇನ್ ಒನ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇವತ್ತು ಎನ್ ಎಮ್ ಎಮ್ ಎಸ್ ಸಂಬಂಧಿಸಿದ ಹಾಗೆ ಮೂರನೇ ವಿಡಿಯೋವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಎನ್ ಎಮ್ ಎಸ್ ಅಲ್ಲಿ ಮ್ಯಾಟ್ ಎಕ್ಸಾಮ್ಗೆ ಸಂಬಂಧಿಸಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥ ಒಂದು ವಿಭಾಗದ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಸಂಖ್ಯಾ ಶ್ರೇಣಿಯಲ್ಲಿ ತಪ್ಪಾದ ಸಂಖ್ಯೆಯನ್ನು ಗುರುತಿಸುವುದು. ಸಂಖ್ಯಾ ಶ್ರೇಣಿಯಲ್ಲಿ ತಪ್ಪಾದ ಸಂಖ್ಯೆ ಗುರುತಿಸುವುದು. ಕೊಟ್ಟಿರ್ತಕ್ಕಂಥ ಸಂಖ್ಯೆಯೊಳಗೆ ಸಂಖ್ಯಾ ಶ್ರೇಣಿಯಲ್ಲಿ ಯಾವ ಸಂಖ್ಯೆ ತಪ್ಪಾಗಿರುತ್ತೆ ಅದನ್ನು ಗುರುತಿಸ್ಬೇಕು. ಇನ್ನು ಗುರುತಿಸ್ಬೇಕಾದ್ರೆ ಮುಖ್ಯವಾಗಿ ನಾವು ಏನು ನೋಡ್ಕೋಬೇಕಂದ್ರೆ, ಮೊದಲನೇದಾಗಿ ಸಂಖ್ಯಾ ಶ್ರೇಣಿಯೊಳಗೆ ಏನು ಅದೇನು ಮಾಡಿವಲ್ಲ ನಾವು, ಅದೇ ಪ್ಯಾಟರ್ನ್ ಪ್ರಕಾರ ವರ್ಕ್ ಮಾಡ್ಕೊಂತ ಹೋಗ್ಬೇಕು. ಅದೇ ಪ್ಯಾಟರ್ನ್ ಪ್ರಕಾರ ಮಾಡ್ಕೊಂತ ಹೋಗ್ಬೇಕು. ಉದಾಹರಣೆ ತಗೊಳ್ಳೋಣ. ಫಸ್ಟ್ ಒಂದನೇ ಉದಾಹರಣೆ, ನಾಲ್ಕು ಕಮ ಏಳು ಕಮ ಹನ್ನೆರಡು ಕಮ ಹದಿನೆಂಟು ಕಮ ಇಪ್ಪತ್ತೆಂಟು ಕಮ ಮೂವತ್ತೊಂಬತ್ತು. ಸೊ ಆಪ್ಷನ್ಸ್ ಆಪ್ಷನ್ಸ್ ಎ ನಾಲ್ಕು ಹನ್ನೆರಡು, ನಾಲ್ಕು ಹನ್ನೆರಡು ಹದಿನೆಂಟು, ಡಿ ಮೂವತ್ತೊಂಬತ್ತು. ಓಕೆ, ಇದಿರ್ತಕ್ಕಂಥದ್ದು ನಾವು ಕಾಮನ್ ಆಗಿ ಹೆಂಗೆ ಸಂಖ್ಯಾ ಶ್ರೇಣಿ ಒಳಗೆ ಚೆಕ್ ಮಾಡ್ತೀವಲ್ಲ, ಅದೇ ಮೆಥಡನ್ನ ಫಾಲೋ ಅಪ್ ಮಾಡ್ಕೋರಿ. ನೋಡ್ರಿ, ಈಗ ನಾಲ್ಕಕ್ಕೆ ಎಷ್ಟು ಕೂಡಿಸಿದ್ರೆ ಏಳು ಆಗುತ್ತೆ ನೋಡ್ರಿ, ಪ್ಲಸ್ ಮೂರು. ಏಳಕ್ಕೆ ಎಷ್ಟು ಕೂಡಿಸಿದ್ರೆ ಹನ್ನೆರಡು ಆಗತ್ತೆ ರೀ, ಪ್ಲಸ್ ಐದು. ಹನ್ನೆರಡಕ್ಕೆ ಎಷ್ಟು ಕೂಡಿಸಿದ್ರೆ ಹದಿನೆಂಟು ಆಗುತ್ತೆ, ಪ್ಲಸ್ ಆರು. ಹದಿನೆಂಟಕ್ಕೆ ಎಷ್ಟು ಕೂಡಿಸಿದ್ರೆ ಇಪ್ಪತ್ತೆಂಟು ಆಗುತ್ತೆ, ಪ್ಲಸ್ ಹತ್ತು. ಇಪ್ಪತ್ತೆಂಟಕ್ಕೆ ಹನ್ನೊಂದು ಕೂಡಿಸಿದ್ರೆ ಮೂವತ್ತೊಂಬತ್ತು ಆಯ್ತು. ಓಕೆ, ಅದೇ ಮಾದರಿ ನೋಡ್ರಿ, ಇಲ್ಲಿ ಏನಾಗಿದೆ ನೋಡ್ರಿ, ಇಲ್ಲಿ ಒಮ್ಮೆ ಪ್ಲಸ್ ಮೂರು ಮಾಡಿದ್ದಾರೆ, ಒಮ್ಮೆ ಪ್ಲಸ್ ಐದು ಮಾಡಿದ್ದಾರೆ, ನೆಕ್ಸ್ಟ್ ಆರು ಮಾಡಿದ್ದಾರೆ, ಆರು. ನಾವೇನ್ ಕಂಡುಹಿಡಿಬೇಕಿಲ್ಲ, ತಪ್ಪಾಗಿರ್ತಕ್ಕಂಥ ಸಂಖ್ಯೆಯನ್ನ ಕಂಡುಹಿಡಿಬೇಕು. ಹಾಗಾದ್ರೆ ನೋಡಿ ಚೆಕ್ ಮಾಡ್ರಿ, ಮೂರು ಐದು ಐತಂದ್ರೆ ನೆಕ್ಸ್ಟ್ ಏನಾಗ್ಬೇಕು ಹೇಳಿದ್ರೆ ನೀವು ವಿಚಾರ ಮಾಡ್ರಿ. ಎರಡು ಡಿಫ್ರೆನ್ಸ್ ಐತೆ ಅಂದ್ರೆ ಇಲ್ಲಿ ಎರಡು ಡಿಫ್ರೆನ್ಸ್ ಬರ್ಬೇಕಂದ್ರೆ ಎಷ್ಟಾಗಬೇಕಿದು? ಏಳು ಆಗ್ಬೇಕು. ನೀವೇ ಚೆಕ್ ಮಾಡ್ಕೊರಿ, ಏಳಾಗಿ ನೆಕ್ಸ್ಟ್ ಎಷ್ಟು ಬರುತ್ತೆ ಹೇಳ್ರಿ? ಪ್ಲಸ್ ಒಂಬತ್ತು ಬರುತ್ತೆ. ನೆಕ್ಸ್ಟ್ ಹನ್ನೊಂದು ಬರುತ್ತೆ, ಇಲ್ಲಿ ಹನ್ನೊಂದು ಐತೆ ನೋಡ್ರಿ, ಕರೆಕ್ಟಾ? ಇದ್ರ ಮೇಲೆ ಗೊತ್ತಾಗುತ್ತಾ ಈ ನಂಬರ್ ಮಿಸ್ಟೇಕ್ ಇರ್ಬೋದು ಅಂತ ಕನ್ಫರ್ಮೇಶನ್ ಮಾಡ್ಕೋಬೇಕು. ಕನ್ಫರ್ಮೇಶನ್ ಮಾಡ್ಕೊಂಡು ಸಾಲ್ವ್ ಮಾಡ್ರಿ. ನೋಡ್ರಿ, ನಾಲ್ಕು ಪ್ಲಸ್ ಮೂರು ಏಳು, ಏಳು ಐದು ಪ್ಲಸ್ ಹನ್ನೆರಡು, ಹನ್ನೆರಡಕ್ಕೆ ಎಷ್ಟು ಕೂಡಿಸ್ಬೇಕು? ಏಳು ಕೂಡಿಸ್ಕೋಬೇಕು. ಹನ್ನೆರಡಕ್ಕೆ ಏಳು ಕೂಡಿಸಿ ಎಷ್ಟಾಯ್ತು ನೋಡ್ರಿ, ಹತ್ತೊಂಬತ್ತು. ಹತ್ತೊಂಬತ್ತಾಯ್ತು. ನೆಕ್ಸ್ಟ್ ಚೆಕ್ ಮಾಡ್ಕೋರಿ, ಯಾಕಂದ್ರೆ ಒಂದಕ್ಕೆ ಕ್ಲಾರಿಫಿಕೇಶನ್ ಮಾಡಿಬಿಡುವಂಗಿಲ್ಲ. ನೆಕ್ಸ್ಟ್ ಚೆಕ್ ಮಾಡ್ಕೋರಿ, ಈಗ ಹತ್ತೊಂಬತ್ತು ಬಂತು. ಹತ್ತೊಂಬತ್ತಕ್ಕೆ ಎಷ್ಟು ಕೂಡಿಸ್ಬೇಕು ನಾವು? ಒಂಬತ್ತು ಕೂಡಿಸ್ಬೇಕು. ಹತ್ತೊಂಬತ್ತಕ್ಕೆ ಒಂಬತ್ತು ಕೂಡಿಸಿ ಎಷ್ಟಾಯ್ತು ನೋಡ್ರಿ, ಇಪ್ಪತ್ತೆಂಟು ಐತ್ರಿ ಇಲ್ಲೇ. ಓಕೆ, ನೆಕ್ಸ್ಟ್ ಇಪ್ಪತ್ತೆಂಟಕ್ಕೆ ಎಷ್ಟು ಕೂಡಿಸ್ಬೇಕು? ಹನ್ನೊಂದು ಕೂಡಿಸ್ಬೇಕು. ಇಪ್ಪತ್ತೆಂಟಕ್ಕೆ ಹನ್ನೊಂದು ಕೂಡಿಸೋರಿ, ಮೂವತ್ತೊಂಬತ್ತು. ನೋಡ್ರಿ, ಕರೆಕ್ಟ್ ಐತೆ, ಇಪ್ಪತ್ತೆಂಟು ಮೂವತ್ತೊಂಬತ್ತು ಕರೆಕ್ಟ್ ಐತೆ. ಹಾಗಾದ್ರೆ ಹದಿನೆಂಟು ತಪ್ಪಾದ ಉತ್ತರ. ಹಿಂಗಾಗಿ option C is the right answer ಅಂತ ಹೇಳ್ತೀವಿ ನಾವು. ಹಿಂಗಾಗಿ ಸಂಖ್ಯಾ ಶ್ರೇಣಿಯೊಳಗೆ ನಾವು ಚೆಕ್ ಮಾಡ್ಕೋಬೇಕಾದಾಗ ಅಷ್ಟು ಚೆಕ್ ಮಾಡ್ಕೋಬೇಕು, ಅಷ್ಟು ಮೆಥಡ್ನ ಚೆಕ್ ಮಾಡ್ಕೋಬೇಕು. ಪ್ಲಸ್ ಮಾಡ್ಯಾನೋ, ಮೈನಸ್ ಮಾಡ್ಯಾನೋ, ಸ್ಕ್ವೇರ್ ಮಾಡ್ಯಾನೋ, ಕ್ಯೂಬ್ ಮಾಡ್ಯಾನೋ ಅನ್ನೋದನ್ನ ಚೆಕ್ ಮಾಡ್ಕೊಂಡು ಕರೆಕ್ಟಾಗಿ ನಾವು ಅರ್ಥ ಮಾಡ್ಕೊಂಡು ಬರ್ದಾಗ ಮಾತ್ರ ನಮ್ ಲೆಕ್ಕ ಕರೆಕ್ಟ್ ಆಗುತ್ತೆ. ಹೀಗಾಗಿ option C is the right answer ಅಂತ ಹೇಳ್ತೀವಿ ನಾವು. ಓಕೆ, ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ನೋಡೋಣ ನೋಡ್ರಿ. ಇದೇ ತರನಾಗಿರ್ತಕ್ಕಂಥ ಇನ್ನೊಂದು ಎಕ್ಸಾಂಪಲ್.
ಎರಡು, ಮೂರು, ಐದು, ಒಂಬತ್ತು, ಹದಿನೇಳು, ಮೂವತ್ತೈದು. ಸೊ ಕೊಟ್ಟಿದ್ದಾನೆ ಆಪ್ಷನ್. ಒಂದನೇ ಆಪ್ಷನ್ ಏನು ಕೊಟ್ಟ ನೋಡ್ರಿ, ಮೂರು ಐದು, ಮೂರು ಐದು, ನೆಕ್ಸ್ಟ್ ಹದಿನೇಳು, ಹದಿನೈದು. ಈಗ ಚೆಕ್ ಮಾಡ್ಕೋಕ್ ಸೇಮ್ ನೋಡ್ರಿ, ಎರಡಕ್ಕೆ ಎಷ್ಟು ಕೂಡಿಸಿದ್ರೆ ಮೂರು ಆಗುತ್ತೆ ನೋಡ್ರಿ, ಒಂದು. ಮೂರಕ್ಕೆ ಎರಡು ಕೂಡಿಸಿದ್ರೆ ಆಗುತ್ತೆ, ಐದಕ್ಕೆ ನಾಲ್ಕು ಕೂಡಿಸಿದ್ರೆ ಆಗುತ್ತೆ, ನೆಕ್ಸ್ಟ್ ಒಂಬತ್ತಕ್ಕೆ ಎಂಟು ಕೂಡಿಸಿದ್ರೆ ಆಗುತ್ತೆ, ಹದಿನೇಳಕ್ಕೆ ಹದಿನೇಳೆ ಮೂವತ್ನಾಲ್ಕು ಅಂದ್ರೆ ಹದಿನೆಂಟು ಕೂಡಿಸಿದಾಗ ಆಗ್ತಕ್ಕಂಥದ್ದು. ಇಲ್ಲಿ ಚೆಕ್ ಮಾಡ್ಕೋರಿ, ಒಂದು ಐತಿ, ಎರಡು ಐತಿ, ಇಲ್ಲಿ ನಾಲ್ಕು ಐತಿ, ಇಲ್ಲಿ ಎಂಟು ಐತಿ. ನೋಡ್ರಿ, ಒಂದಕ್ಕೊಂದು ರೇಷಿಯೋ ಸಂಬಂಧನೇ ಇಲ್ಲ, ಒಂದಕ್ಕೊಂದು ರೇಷಿಯೋ ಸಂಬಂಧನೇ ಇಲ್ಲ. ಸೊ ಹಾಗಾದ್ರೆ ಬೇರೆ ಮೆಥಡ್ ಫಾಲೋ ಅಪ್ ಮಾಡ್ಯಾನ, ಏನ್ ಮಾಡಿದಾನ ಅನ್ನೋದನ್ನ ನೋಡ್ಬೇಕು ನಾವು. ಹೆಂಗ್ ನೋಡ್ತೀರಿ? ಈಗ ಎರಡಕ್ಕೆ ಒಂದು ಕೂಡಿಸಿದ್ರೆ ಮೂರು ಆಕೈತಿ. ಓಕೆ, ಇಲ್ಲೇ ಪ್ಲಸ್ ಮಾಡಿ ನೋಡಿದ್ವಿ ನಾವು, ಬರ್ಲಿಲ್ಲ. ಇದನ್ನ ನಾವೇನ್ ಮಾಡಿದ್ವಿ, ಇಂಟು ಮಾಡಿ ನೋಡ್ರಿ. ಎರಡು ಆಪ್ಷನ್ ತಗೋಬೋದು ನಾವು. ಎರಡು ಎಳೆ ನಾಲ್ಕು ತಗೊಂಡು ನಾಲ್ಕರ ಒಂದು ಕಳೆದ್ರೆ ಮೂರು ಆಗುತ್ತೆ, ಕರೆಕ್ಟಾ? ಸೊ ಹಂಗೆ ಮೂರು ಮೂರಲೇ ಒಂಬತ್ತು ತಗೊಂಡು ಮೂರು ಕಳೆದ್ರೆ ಒಂಬತ್ತರ ಮೂರು ಕಳೆದ್ರೆ ಆರು ಬರ್ತೈತೆ, ಬರಂಗಿಲ್ಲ. ಹಿಂಗಾಗಿ ಚೆಕ್ ಮಾಡ್ಕೋರಿ, ಎರಡು ಒಂದ್ಲೇ ಎರಡು ಪ್ಲಸ್ ಒಂದು, ಹಿಂಗೆ ಮಾಡಿ ನೋಡೋಣ. ಎರಡು ಒಂದ್ಲೇ ಎರಡು ಪ್ಲಸ್ ಒಂದು ಎಷ್ಟಾಯ್ತು ನೋಡ್ರಿ, ಮೂರು ಬಂತ್ರ. ನೆಕ್ಸ್ಟ್ ಮೂರು ತಗೋರಿ, ಮೂರು ಇಂಟು ಎರಡು ಪ್ಲಸ್ ಎರಡು ನೋಡ್ರಿ, ಚೆಕ್ ಮಾಡ್ಕೋರಿ. ಮೂರೇಳೆ ಆರು, ಆರಾಗ ಆರು ಎರಡು ಎಂಟು ಆಗುತ್ತೆ, ಬರಂಗಿಲ್ಲ. ಮೂರೇಳೆ ಆರು, ಆರು ಎರಡು ಬರಲ್ಲ. ಹಾಗಾದ್ರೆ ಏನು ಮಾಡ್ಬೇಕು, ಇದನ್ನ ಇದನ್ನ ಏನು ಮಾಡ್ಬೇಕು, ಕಂಟಿನ್ಯೂ ಎರಡನ್ನ ತಗೋಬೇಕು. ನೋಡ್ರಿ ಚೆಕ್ ಮಾಡ್ಕೊಳ್ಳೋಣ. ಎರಡು ಎಳೆ ನಾಲ್ಕು ಮೈನಸ್ ಮಾಡ್ಕೋರಿ, ಮೈನಸ್ ಒಂದು, ಇದು ಕೂಡ ಮೈನಸ್ ಮಾಡ್ಕೋರಿ. ಎರಡು ಎಳೆ ನಾಲ್ಕು, ನಾಲ್ಕರ ಒಂದು ಕಳೆದ್ರೆ ಮೂರು. ಅದೇ ರೀತಿ ಚೆನ್ನಾಗಿ ಮೂರೆಳೆ ಆರು, ಆರು ಮೈನಸ್ ಎರಡು, ಆರು ನಾಲ್ಕು ಎರಡು ಕಳೆದ್ರೆ ನಾಲ್ಕಾಯ್ತು, ಮತ್ತೆ ಬರಲಿಲ್ಲ. ಹಾಗಾದ್ರೆ ಏನು ಮಿಸ್ಟೇಕ್ ಮಾಡಿದ್ವಿ ನಾವು ಇಲ್ಲಿ? ಒಂದನ್ನ ಕಳಿಬೇಕು, ಎರಡರಲ್ಲೇ ಗುಣಿಸ್ಬೇಕು. ಹಾಗಾದ್ರೆ ಕಂಟಿನ್ಯೂ ಒಂದನ್ನ ಕಳಿಬೇಕು. ಸೊ ಹಿಂಗಾಗಿ ಓಕೆ, ಮೂರೇಳೆ ಆರು, ಆರು ಮೈನಸ್ ಒಂದು ಎಷ್ಟಾದ್ ನೋಡ್ರಿ, ಐದು. ಸೇಮ್ ಮೆಥಡ್, ಮತ್ತೆ ಐದು ತಗೋರಿ. ಐದು ಎಂಟು ಎರಡು ಸೇಮ್ ಇಟ್ಕೋಬೇಕು, ಇದು ಒಂದು ಇಟ್ಕೋಬೇಕು. ಐದೇಳೆ ಹತ್ತು ಮೈನಸ್ ಒಂದು ಎಷ್ಟಾದ್ ನೋಡ್ರಿ, ಒಂಬತ್ತು, ಕರೆಕ್ಟಾ? ನೆಕ್ಸ್ಟ್ ಒಂಬತ್ತೈದು ಒಂಬತ್ತು ತಗೋರಿ. ಅಲ್ಲಿ ಏನ್ ನಂಬರ್ ಐತೆ ಅದನ್ನ ತಗೋಬೇಕು. ಒಂಬತ್ತೇಳೆ ಹದಿನೆಂಟು ಮೈನಸ್ ಒಂದು ಎಷ್ಟು ಬಂದು ನೋಡ್ರಿ, ಹದಿನೇಳು, ಕರೆಕ್ಟ್ ಇದೆ. ನೆಕ್ಸ್ಟ್ ಹದಿನೇಳು ತಗೋರಿ. ಹದಿನೇಳೆ ಮೂವತ್ನಾಲ್ಕು ಮೈನಸ್ ಒಂದು ಎಷ್ಟಾದ್ರಿ, ಮೂವತ್ತ್ಮೂರು. ಸೊ ಇಲ್ಲಿ ಎಷ್ಟೈತೆ ನೋಡ್ರಿ, ಇಲ್ಲಿ ಮೂವತ್ತೈದು ಇದೆ. ಸೊ ಹಾಗಾಗಿ ಆಪ್ಷನ್ ಇದು ಒಂದೇ ಒಂದು ಮೂವತ್ತೈದು ನೋಡ್ರಿ, option A is the right answer. ನೋಡ್ರಿ ಮೆಥಡ್ ನೋಡ್ರಿ ನೆನ್ಪಿಟ್ಕೋರಿ. ನಾವು ಪ್ಲಸ್ ಮಾಡಿ ನೋಡಿದ್ವಿ, ಒಂದು ಬಂತು, ಎರಡು ಬಂತು, ನಾಲ್ಕು ಬಂತು, ಎಂಟು ಬಂತು, ಹದಿನೇಳು, ಒಂದಕ್ಕೊಂದು ಸಂಬಂಧ ಇಲ್ಲ. ಸೊ ಹಾಗಾಗಿ ನಾವು ಇದನ್ನ ಚೆಕ್ ಮಾಡ್ಕೋತೀವಿ, ಈ ಮೆಥಡ್ ಫಾಲೋ ಮಾಡ್ಕೋತೀರಿ. ಎರಡಕ್ಕೆ ಮೂ ಎಷ್ಟು ಮೂರು ಬರ್ಬೇಕಂದ್ರೆ ಏನು ಮಾಡ್ಬೇಕು ನಾವು? ವರ್ಗ ಮಾಡ್ಬೇಕಾ, ಘನ ಮಾಡ್ಬೇಕಾ, ಕೂಡಿಸ್ಬೇಕಾ, ಗುಣಿಸ್ಬೇಕಾ? ಕೂಡಿಸಿದಂತೂ ಬರಲಿಲ್ಲ. ಅದನ್ನ ನಾವೇನ್ ಮಾಡಿದ್ವಿ, ಅದೇ ಸಂಖ್ಯೆ ತಗೊಂಡು ಒಂದರಿಂದ ಕಳೆದ್ವಿ. ಸೇಮ್ ನಂಬರ್ನ ಗುಣಿಸಿದ್ವಿ, ಸೇಮ್ ನಂಬರ್ನ ಕಳೆದ್ವಿ.
ಹಿಂಗಾಗಿ ಇಂಥ ಪ್ರಾಬ್ಲಮ್ ಅಲ್ಲಿ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಬೇರೆ ಬೇರೆ ರೀತಿ ಒಳಗೆ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಬಿಡಿಸ್ಬೇಕು ನಾವು. ಎರಡು ಮೂರು ಓಕೆ ಅದ್ವಾ, ಎರಡು ಮೂರು ಸಂಖ್ಯೆಗೆ ಅದ ರಿಸಲ್ಟ್ ಎಸ್ ಅದೇ ಮೆಥಡ್ ಬರುತ್ತೆ ಅಂತ ಫಾಲೋ ಅಪ್ ಮಾಡ್ಕೋಬೇಕು. ಬೇರೆ ಒಂದು ಉತ್ತರ ಬೇರೆ ಆಪ್ಷನ್ ಇಲ್ಲ ಇದಕ್ಕೆ. ಇದೇ ಟೈಪ್ ಒಳಗೆ ಚೆಕ್ ಮಾಡ್ತಕ್ಕಂಥ ಮಾಡ್ಬೇಕು. ಹಿಂಗಾಗಿ ಇದನ್ನ ಚೆಕ್ ಮಾಡಿದ್ವಿ, ಎರಡರಲ್ಲೇ ಗುಣಿಸಿದ್ವಿ, ಒಂದರಲ್ಲೇ ಕಳೆದ್ವಿ, ಕರೆಕ್ಟ್ ಬಂದು ಲಾಸ್ಟ್ ಆನ್ಸರ್ ಮೂವತ್ಮೂರು ಬರ್ಬೇಕಾಯ್ತು, ಮೂವತ್ತೈದರಿಂದ ಅದು ರಾಂಗ್, ತಪ್ಪಾದ ಅಂದ್ರೆ ಮೂವತ್ತೈದು ಇದೆ. Option A is the right answer ಅಂತ ಇದೆ. ಓಕೆ, ಅದೇ ರೀತಿಯಾಗಿರ್ತಕ್ಕಂಥ ಇನ್ನೊಂದು ಪ್ರಾಬ್ಲಮ್ ನೋಡೋಣ. ನೆಕ್ಸ್ಟ್ ಹೆಂಗಿರುತ್ತೆ ನೋಡ್ರಿ, ಒಂದು ಕಮ ಐದು ಇಪ್ಪತ್ತು ಕಮ ಅರವತ್ತು ಕಮ ನೂರ ಇಪ್ಪತ್ತು ಕಮ ಏಳ್ನೂರ ನಲವತ್ತು. ಆಪ್ಷನ್ ಎ ಏಳ್ನೂರ ನಲವತ್ತು, ಆಪ್ಷನ್ ಬಿ ನೂರ ಇಪ್ಪತ್ತು, ಆಪ್ಷನ್ ಸಿ ಇಪ್ಪತ್ತು, ಆಪ್ಷನ್ ಡಿ ಐದು. ಓಕೆ, ಚೆಕ್ ಮಾಡ್ಕೋರಿ. ಈಗ ಇಲ್ಲೇ ಹೋಗೋದ ಒಂದಕ್ಕೆ ನಾಲ್ಕು ಕೂಡಿಸಿದ್ರೆ ಐದು ಬರ್ತಾ, ಐದಕ್ಕೆ ಹದಿನೈದು, ಇಪ್ಪತ್ತಕ್ಕೆ ನಲವತ್ತು, ಅರವತ್ತಕ್ಕೆ ಅರವತ್ತು. ಇದು ಪ್ಲಸ್ ಮಾಡ್ಲಿಕ್ಕೆ ಅಂತೂ ಸಾಧ್ಯನೇ ಇಲ್ಲ, ಪ್ಲಸ್ ಮಾಡ್ಲಿಕ್ಕೆ ಬರೋದೇ ಇಲ್ಲ. ಓಕೆ, ನಾ ಹೇಳಿದಾಗ ನಿಮ್ಗೆ ನೆಕ್ಸ್ಟ್ ನಂಬರ್ ಬರ್ಬೇಕಂದ್ರೆ ಏನ್ ಮಾಡಕ್ ಸಾಧ್ಯ ಐತೆ ನಾವು ಇದಕ್ಕಿಂತ ಗುಣಿಸ್ಬೇಕಂದ್ರೆ. ಸೊ ಅಲ್ಲಿ ಒಂದ್ ಐದ್ಲೆ ಐದು ತಗೋರಿ ನೋಡೋಣ, ಎಷ್ಟಾಗತ್ತೆ ರೀ? ಒಂದ್ ಐದ್ಲೆ ಐದು ಬಂತ. ನೆಕ್ಸ್ಟ್ ಐದು ತಗೋರಿ, ಐದಕ್ಕೆ ಎಷ್ಟಲ್ಲೇ ಗುಣಿಸಿದ್ರೆ ಬರ್ಬೋದು? ಇಪ್ಪತ್ತು, ನಾಲ್ಕರ್ಲೆ ಐದ ನಾಲ್ಕಲೆ ಇಪ್ಪತ್ತು. ಒಂದ್ ಐಡಿಯಾ ಬರ್ತೈತೆ ನಮ್ಗೆ, ಏನ್ ಐಡಿಯಾ ಬರ್ತೈತೆ ಹೇಳ್ರಿ? ನೆಕ್ಸ್ಟ್ ನಂಬರ್ ತಗೊಂಡ್ವಿ, ನೆಕ್ಸ್ಟ್ ಏನ್ ಮಾಡಿದ್ವಿ? ಡಿಕ್ರೀಸ್ ಮಾಡಿದ್ವಿ, ಐದು ತಗೊಂಡ್ವಿ, ನಾಲ್ಕು ತಗೊಂಡ್ವಿ. ನೆಕ್ಸ್ಟ್ ಮೂರ್ ತಗೊಂಡ್ ನೋಡೋಣ, ಸಂಖ್ಯೆ ಎಷ್ಟೈತೆ? ಐದು ತಗೊಂಡಿದ್ವಿ. ನೆಕ್ಸ್ಟ್ ನಂಬರ್, ನೆಕ್ಸ್ಟ್ ನಂಬರ್ ಎಷ್ಟೈತಿ? ಇಪ್ಪತ್ತಿದೆ, ಇಪ್ಪತ್ತು ತಗೋರಿ, ಇಂಟು ಮೂರು ತಗೋರಿ, ಇಪ್ಪತ್ಮೂರ್ಲೆ ಅರವತ್ತು. ನೆಕ್ಸ್ಟ್ ಎಷ್ಟು ತಗೋಬೇಕು? ಅರವತ್ತು. ನೆಕ್ಸ್ಟ್ ನಂಬರ್ ಯಾವ್ದ್ರಿ? ಡಿಗ್ರಿ ತಗೋಬೇಕು, ಇಳಿಸ್ಬೇಕು ಕೆಳಗಡೆ. ಅರವತ್ತೇಳೆ ನೂರ ಇಪ್ಪತ್ತು. ನೆಕ್ಸ್ಟ್ ನೂರ ಇಪ್ಪತ್ತು ತಗೋರಿ, ನೂರ ಇಪ್ಪತ್ತು ಇಂಟು ಒಂದು, ನೂರ ಇಪ್ಪತ್ತೊಂದ್ಲೆ ನೂರ ಇಪ್ಪತ್ತು. ಹಾಗಾದ್ರೆ ಲಾಸ್ಟ್ ನಂಬರ್ ಎಷ್ಟು ಆಗ್ಬೇಕಾಯ್ತು ನೋಡ್ರಿ, ಅದು ಕೂಡ ನೂರ ಇಪ್ಪತ್ತು ಆಗ್ಬೇಕಾಯ್ತು. ತಪ್ಪಾಗಿದ್ದು ಯಾವುದು? ಏಳ್ನೂರ ನಲವತ್ತು. ಅದರಿಂದ option A is the right answer ಅಂತ ಹೇಳ್ತೀವಿ ನಾವು. ಓಕೆ, ನೆನ್ಪಿಡ್ತೀರಿ ಮೆಥಡ್ನ. ಇಲ್ಲಿ ನಾವು ಡೈರೆಕ್ಟ್ ತೊಗೊಂಡ್ವಿ, ಒಂದು ಐದಲೇ ತೊಗೊಂಡ್ವಿ, ಒಂದ್ ನಂಬರ್ ಕಂಟಿನ್ಯೂ ಗುಣಿಸಿದ್ವಿ. ನೆಕ್ಸ್ಟ್ ಮತ್ತೆ ಐದಲ್ಲೇ ತಗೋಬೇಕು, ಐದಲ್ಲಿ ಇಪ್ಪತ್ತೈದು ಆಗುತ್ತೆ. ಸೊ ಒಂದ್ ಸಂಖ್ಯೆ ಕಡಿಮೆ ಮಾಡಿದ್ರು ಗೊತ್ತಾಗ್ಬಿಡುತ್ತೆ ನಮ್ಗೆ, ಆಲ್ರೆಡಿ ಆ ಮೆಥಡ್ ಗೊತ್ತಾಯ್ತು, ಓ ಒಂದ್ ಸಂಖ್ಯೆ ಕಡಿಮೆ ಮಾಡಿರ್ತಾ ಬರ್ತಾ ಇದ್ದಾನೆ. ಇದನ್ನ ಫಾಲೋ ಅಪ್ ಮಾಡ್ತಕ್ಕಂಥದ್ದು. ಹಿಂಗೆ ಮಾಡಿದಾಗ two forty is the wrong answer ಅಂತ ಗೊತ್ತಾಯ್ತು. ಸೊ ಮಾರ್ಕ್ ಮಾಡ್ಕೊರಿ, ಈ option is the right answer ಅಂತ ಹೇಳ್ತೀವಿ ನಾವು. ಸೊ ಹೀಗೆ ತಪ್ಪಾದ ಸಂಖ್ಯೆಯನ್ನು ಗುರುತಿಸ್ತಕ್ಕಂಥದ್ದು ವೆರೈಟಿ ಒಳಗೆ ಎಷ್ಟೇ ಪ್ರಾಬ್ಲಮ್ ಕೊಟ್ಟರು ಕೂಡ ಮೆಥಡ್ ಅನ್ನು ಕರೆಕ್ಟ್ ಫಾಲೋ ಅಪ್ ಮಾಡಿದ್ರೆ ನಿಮ್ದು ಯಾವ್ದು ಲೆಕ್ಕ ತಪ್ಪಾಗೋದಿಲ್ಲ. ಓಕೆ, ನೆಕ್ಸ್ಟ್ ಆಗ್ತಕ್ಕಂಥದ್ದು ನೋಡಿ, ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಒಂದು ಒಂದು ನಾಲ್ಕು ಎಂಟು ಒಂಬತ್ತು ಇಪ್ಪತ್ತೇಳು ನಲವತ್ತಾರು ಅರವತ್ನಾಲ್ಕು. ಆಪ್ಷನ್ ಎ, ಆಪ್ಷನ್ ಎ ಅರವತ್ನಾಲ್ಕು ನಲವತ್ತಾರು ಅರವತ್ನಾಲ್ಕು ನಲವತ್ತಾರು. ಆಪ್ಷನ್ ಸಿ ಇಪ್ಪತ್ತೇಳು ನಾಲ್ಕು ಇಪ್ಪತ್ತೇಳು. ಆಪ್ಷನ್ ಡಿ is ನಾಲ್ಕು.
ಓಕೆ, ಚೆಕ್ ಮಾಡ್ಕೊರಿ. ಒಂದು ಒಂದಿದೆ, ಸೇಮ್ ನಂಬರ್ ಬಂದಿದೆ. ಫಸ್ಟ್ ಸಂಖ್ಯಾ ಸ- ಸರಣಿ ಒಳಗೆ ನಾವು ಮಾಡ್ತಿದ್ವಿ ನೋಡ್ರಿ, ಒಂದ್ರ ಘನ ತೊಗೊಂತಿದ್ವಿ ಒಂದು, ನೆಕ್ಸ್ಟ್ ಒಂದ್ರ ಘನ ಅಂದ್ರೆ ಇಲ್ಲಿ ಒಂದು ಒಂದಿದೆ, ನೆಕ್ಸ್ಟ್ ನಂಬರ್ ನಾಲ್ಕು ಬಂದಿದೆ, ನೆಕ್ಸ್ಟ್ ಮತ್ತೆ ಎಂಟು ಬಂದಿದೆ, ಒಂದಕ್ಕೊಂದು ರಿಲೇಷನ್ ಇಲ್ಲ. ಸೊ ಈ ಟೈಪ್ ಬಂದಾಗ ಹೆಂಗ್ ರಿಲೇಷನ್ ಇರುತ್ತೆ ನೋಡ್ರಿ. ಒಂದನೇ ಪದ ಮೂರನೇ ಪದ ಮೀನ್ಸ್ ಒಂದನೇ ಸಂಖ್ಯೆ ಮೂರನೇ ಸಂಖ್ಯೆ, ಎರಡನೇ ಸಂಖ್ಯೆ ನಾಲ್ಕನೇ ಸಂಖ್ಯೆ ಲಿಂಕ್ ಇರ್ತದೆ. ನೋಡೋಣ ಈಗ ಒಂದು ನಾಲ್ಕು ಒಂಬತ್ತು, ನೆಕ್ಸ್ಟ್ ಒಂದು ಎಂಟು ಇಪ್ಪತ್ತೇಳು ಅರವತ್ನಾಲ್ಕು. ಚೆಕ್ ಮಾಡ್ಕೋರಿ. ಈಗ ಇದು ಹೆಂಗಿದ್ದಂಗೆ ನೋಡ್ರಿ, ಇದು ಘನ ಇದ್ದಂಗೆ, ಒಂದ್ರ ಘನ, ಇದು ಕೆಳಗಡೆ ತಗೊಂತಿಲ್ಲ, ಒಂದ್ರ ಘನ ಅಲ್ಲ, ಒಂದು ಸ್ಕ್ವೇರ್ ಅಂತ ತಗೋರಿ. ಇದು ಎರಡು ಸ್ಕ್ವೇರ್, ಇದು ಮೂರು ಸ್ಕ್ವೇರ್, ಇದು ನಾಲ್ಕು ಸ್ಕ್ವೇರ್ ಆಗ್ಬೇಕಾಗಿತ್ತು. ಚೆಕ್ ಮಾಡ್ಕೋರಿ. ಈಗ ಒಂದು ಘನ ಅಂತಿದ್ದನ ಮೇಲಿದು ಎರಡು ಘನ ಕರೆಕ್ಟಾಗಿ ಎಂಟು ಐತಿ, ಮೂರು ಘನ ಇಪ್ಪತ್ತೇಳು ಐತಿ, ನಾಲ್ಕು ಘನ ಅರವತ್ನಾಲ್ಕು ಐತಿ, ಕರೆಕ್ಟಾ? ಹಾಗಾದ್ರೆ ಇದು ಎಷ್ಟು ಆಗ್ಬೇಕಾಯ್ತು? ನಲವತ್ತಾರು ಎಷ್ಟು ಆಗ್ಬೇಕಾಯ್ತು? ಮೂರು ಘನ ಅಂದ್ರೆ ಸಾರಿ ನಾಲ್ಕರ ಘನ ಅಂತ ಹೋಗ್ಬೇಕಾಯ್ತು, ನಾಲ್ಕರ ವರ್ಗ ಹದಿನಾರು ಆಗ್ಬೇಕಾಗಿತ್ತು. ನೋಡ್ರಿ ಏನ್ ಕೊಟ್ಟನ, ಒಂದನೇ ಪದ ಮೂರನೇ ಪದ ಒಂದು ಮೂರು ಐದು ಏಳು ಹಿಂಗ್ ಬರ್ತಕ್ಕಂಥದ್ದು. ಎರಡನೇ ಪದದಿಂದ ನಾಲ್ಕನೇ ಪದ, ಆರನೇ ಪದ, ಎಂಟನೇ ಪದ ಹಿಂಗ್ ಕೊಳ್ ತೆಗೆದುಕೊಳ್ತಕ್ಕಂಥದ್ದು. ಸೊ ಹಿಂಗಾಗಿ ನೇರವಾಗಿ ತೆಗೆದುಕೊಳ್ಳುವಂಥದ್ದನ್ನ ನಾವು ಅಪ್ಡೇಟ್ ಮಾಡ್ಬೇಕಂತ ಹೇಳ್ತೀವಿ ನಾವು. ಇಲ್ಲಿ ಏನ್ ಮಾಡಿದ್ವಿ, ವರ್ಗ ಮಾಡ್ಯಾನವ, ಇದಕ್ಕೆ ವರ್ಗ ಮಾಡ್ಯಾನ, ಇದು ವರ್ಗ, ಇದು ವರ್ಗ ಅಂತ ನಾಲ್ಕು ಸ್ಕ್ವೇರ್. ಇಲ್ಲಿ ನೋಡ್ರಿ ಘನ ಮಾಡ್ಯಾನ, ಒಂದ್ರ ಘನ ಒಂದು, ಎರಡರ ಘನ ಮು- ಎಂಟು, ಮೂರು ಘನ ಇಪ್ಪತ್ತೇಳು, ನಾಲ್ಕು ಘನ ಅರವತ್ನಾಲ್ಕು. ಇಷ್ಟೆಲ್ಲ ನೋಡ್ಲಾಗಿ ನಮ್ಗೆ ಏನ್ ಮಿಸ್ಟೇಕ್ ಕಾಣತ್ರಿ, ಇದು ನಲವತ್ತಾರು ತಪ್ಪು, ನಾಲ್ಕು ನಾಲ್ಕಲೆ ಹದಿನಾರು ಬರ್ಬೇಕಾಗಿತ್ತು. ಹಿಂಗಾಗಿ option B is the right answer ಅಂತ ಹೇಳ್ತೀವಿ ನಾವು. ಸೊ ಹೀಗೆ ಆ, ತಪ್ಪಾದ ಸಂಖ್ಯೆನ ಗುರುತಿಸ್ತಕ್ಕಂಥದ್ದನ್ನ ಕಲಿಬೇಕಂತ ಹೇಳ್ತೀವಿ ನಾವು. ಸೊ ಹೀಗೆ ಹತ್ತು ಹಲವಾರು ಪ್ರಾಬ್ಲಮ್ಗಳನ್ನ, ಸಮಸ್ಯೆಗಳನ್ನ ಬಿಡಿಸೋದ್ರ ಮೂಲಕ ನಾವು ತಪ್ಪಾಗಿರ್ತಕ್ಕ ಸಂಖ್ಯೆಯನ್ನ ಗುರುತಿಸಬಹುದು ಅಂತ ಹೇಳ್ತೀವಿ. ಓಕೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಇದೇ ರೀತಿ ಹಲವಾರು ವಿಷಯಗಳನ್ನು ತೆಗೆದುಕೊಂಡು ಮತ್ತೊಂದು ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.